ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿಬ್ಬಣ ದಿನ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರ ವಲಯದಲ್ಲಿರುವ ಹೋಟೆಲ್ ತಿರುಮಲ ಸಭಾಭವನದಲ್ಲಿ ಜನಪರ ಟ್ರಸ್ಟ್ ಅಧ್ಯಕ್ಷ ಸುಭಾಷ್ ಚಂದ್ರ ಗೋಡ್ಕೆ ಅವರ ಅಧ್ಯಕ್ಷತೆಯಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿಬ್ಬಣ ದಿನದ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಗಣ್ಯರು ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದ ಪ್ರೊಫೆಸರ್ ಎಸ್ಎಸ್ ಕೊಡತೆ ಜೊತೆಗೆ ಶಫಿ ಬೆಣ್ಣಿ, ಬಿಆರ್ ದೊಡ್ಡಮನಿ, ಮಲ್ಲಣ್ಣ ಯಾದವಾಡ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕಿನ ನಿರ್ದೇಶಕ ಮಲ್ಲಣ್ಣ ಯಾದವಾಡ್, ಪ್ರೊಫೆಸರ್ ಎಸ್ಎಸ್ ಕೊಡತೆ, ಪುರಸಭೆ ಸದಸ್ಯ ನಾಗರಾಜ್ ಕಟ್ಟಿಮನಿ, ಬಿಆರ್ ದೊಡ್ಡಮನಿ, ಅಂಜುಮನ್ ಇಸ್ಲಾಂ ಕಮಿಟಿಯ ನಿರ್ದೇಶಕ ಶಫಿ ಬೆಣ್ಣಿ, ಪತ್ರಕರ್ತರಾದ ಚನ್ನಪ್ಪ ಮಾದರ್, ಬಿಆರ್ ದೊಡ್ಡಮನಿ, ಡಿಆರ್ ಕಲಾದ್ಗಿ, ಮಾಜಿ ಜಡ್ಪಿ ಜಹೂರ್ ಹಾಜಿ, ಮಾಜಿ ಪುರಸಭೆ ಸದಸ್ಯ ರಾಜಶೇಖರ್ ಶಲ್ವಡಿ ಇನ್ನಿತರರು ಉಪಸ್ಥಿತರಿದ್ದರು.
ಸಾಕಷ್ಟು ಜನರು ಬೇರೆ ಬೇರೆ ಗ್ರಂಥವನ್ನು ಬರೆದರು. ಆ ಗ್ರಂಥದ ಮುಖಾಂತರವಾಗಿ ಆಯಾ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಗ್ರಂಥವನ್ನು ಬರೆದರು. ಇವತ್ತು ಹಿಂದೂಗಳಿಗೆ ರಾಮಾಯಣ ಮಹಾಭಾರತ, ಮುಸಲ್ಮಾನರಿಗೆ ಆಗಿರ್ತಕ್ಕಂಥ ಪುರಾಣವನ್ನ, ಕ್ರೈಸ್ತರಾಗಿರ್ತಕ್ಕಂಥ ಬೈಬಲ್ವನ್ನ ಸೀಮಿತವಾಗಿ ಆ ಸಮಾಜಕ್ಕೆ ಏನೋ ಕೊಡುಗೆಯನ್ನು ಕೊಟ್ಟರು. ಆದ್ರೆ ನಾ ಇವತ್ತಿನ ದಿವಸ ಅದನ್ನು ಎಲ್ಲವನ್ನು ಮೀರಿ ಭಾರತಕ್ಕೆ ಒಂದು ದೊಡ್ಡ ಗ್ರಂಥ ಅಂತಂತಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಂತ ಅನ್ನೋದನ್ನ ಯಾರು ಮರಿಬಾರದು ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಆ ಸಂವಿಧಾನ ಕೊಡದೇ ಇದ್ರೆ ಇವತ್ತಿನ ದಿವಸ ನಾವೆಲ್ಲರೂ ಬೀದಿಯಲ್ಲಿ ಭಿಕಾರಿಗಳಾಗ್ತಿದ್ದೀವಿ. ಆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮಹಾನಾಯಕ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಜೀವಿತ ಅವಧಿಯೊಳಗ ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದನ್ನ ಇವತ್ತಿನ ದಿವಸ ನಾವು ಮಾರ್ಮಿಕವಾಗಿ ಮಕ್ಕಳಲ್ಲಿ ಒಂದು ಇತಿಹಾಸ ಅಂತ ಇದೆಯಲ್ಲ, ಆ ಇತಿಹಾಸ ಪುಟದೊಳಗ ನಾವ್ ಇವತ್ತಿನ ದಿವಸ ಅದನ್ನ ನೋಡ್ಬೇಕಾಗ್ತದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಯಲ್ಲಿ ಸೋತ್ರು, ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಬೀದಿ ಬೀದಿಯಲ್ಲಿ ಹೀಯಾಳಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣಾನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರು ಇವತ್ತು ದೆಹಲಿಯೊಳಗ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ದೆಹಲಿಯೊಳಗ ಅವನಿಗೆ ಜಾಗ ಕೊಡ್ಲಾರ್ದ ಇವತ್ತು ದಿವಸ ಮುಂಬೈಗೆ ಬಂದು ಶವ ಸಂಸ್ಕಾರ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಕರ್ತ ದಲಿತರ ಹೊಟ್ಟಿಯೊಳಗೆ ಹುಟ್ಟದ ಕೆಲವೇ ಕೆಲವು ಜನ ಏನು ಬ್ರಾಹ್ಮಣರದರ ಬ್ರಾಹ್ಮಣರ ಹೊಟ್ಟೆಯಾಗ ಹುಟ್ಟಿದ್ರ ಅವರು ಒಂದು ಶಾಸನನ ಮಾಡ್ತಿದ್ರು, ಎಲ್ಲರ ಮನೆಯಾಗ ಕಡ್ಡಾಯವಾಗಿ ಬಾಬಾ ಸಾಹೇಬರ ಹೆಸರು ಫೋಟೋಗಳನ್ನು ಇಡಬೇಕು ಅನ್ನುವಂಥದ್ದು. ದೊಡ್ಡ ದುರ್ದೈವದ ಸಂಗತಿ ಈ ದೇಶದ ಪರಿಸ್ಥಿತಿ. ಯಾಕಂತಂದ್ರ ನಾವೀಗೆಲ್ಲ ಮಾತಾಡ್ತೀವಿ, ಬರೇ ಭಾಷಣಕ್ಕಷ್ಟ ಸೀಮಿತ ಆಗ್ಬಾರ್ದು. ಇವತ್ತಿನ ಕಾಲಘಟ್ಟದೊಳಗ ನಮ್ಮ ಯಾದವಾಡ ಸಾಹೇಬರು ಒಂದು ಆರೋಪ ಮಾಡಿದ್ರು, ಸರ್ಕಾರ ಯಾವುದೇ ಇರಲಿ ಏನೇ ಇರಲಿ ಬಾಬಾ ಸಾಹೇಬರಿಗೆ ಇರುವಂತ ಆಡಳಿತ ನಡೆಸಿದಂತ ಸರ್ಕಾರ ಮೋಸ ಮಾಡಿದೆ ಅಂತ. ನಿಜ ಇದೆ, ನಿಜ ಇಲ್ಲ ಅಂತಲ್ಲ. ಅದಕ್ಕೆ ಕಾರಣ ಯಾರು ಬೇಕಲ್ಲ, ಯಾಕೆ ಜಾಗ ಕೊಡ್ಲಿಲ್ಲ? ಏನು ಮನುಸ್ಮೃತಿಯ ಏನು ಆಲೋಚನೆ ಇರುವಂತ ವಿಚಾರವಂತರು ಏನಿದ್ರು ಅವತ್ತಿನ ಕಾಲಘಟ್ಟದೊಳಗ ಐದುನೂರ ನಲವತ್ತ್ ಮೂರು ಸಂಸದರ ಒಂದು ಇದ್ರಾಗ ಮೇಲ್ವರ್ಗದ ರಾಕ್ಷಸರಿದ್ರೆ ಅವರು ಆ ಸರ್ಕಾರ ಯಾವುದೇ ರೀತಿ ಅವರಿಗೆ ಅವಕಾಶಗಳನ್ನು ಕೊಡ್ತಾರೋ ಅಂತ ಅಂದಿದ್ರು ಸಹಿತ ಅದನ್ನು ತಡೆಗಟ್ಟಲಿಕ್ಕೆ ಆ ಮನಸ್ಥಿತಿ ಉಳ್ಳವರು ಜಾತಿವಾದಿಗಳು ಬಹಳ ಜನ ಇರುವುದರಿಂದ ಅವರಿಗೆ ಅನ್ಯಾಯ ಆಗಿದೆ ನಿಜ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ ಆರನೇ ತಾರೀಕಿಗೆ ತೀರಿಕೊಳ್ಳುವಕ್ಕಿಂತ ನಾಲ್ಕು ತಿಂಗಳ ಮುಂಚೆ ನಾನಾಚಂದ್ ರತ್ತು, ಏನ್ ಸರ್, ನಾನಾಚಂದ್ ರತ್ತು ಅವರು ಬಹಳ ಆಪ್ತ ಒಡನಾಟ ಒಳಗೆ ಇದ್ದಂಥ ಒಬ್ಬ ಅವರ ಗೆಳೆಯ. ಬಾಬಾ ಸಾಹೇಬ್ ಯಾವಾಗಲೂ ಎದೆ ತಟ್ಟಿ ಮಾತನಾಡೋರು, ಅಗದಿ ಧೈರ್ಯವಂತರಾದಂಥವ್ರು. ರಾತ್ರಿ ಅಳ್ತಾರ, ಬುಕ್ ಬರೀ ಮುಂದೆ ಅಳ್ತಾರ, ಊಟ ಮಾಡಬೇಕಾದ್ರೆ ಅಳ್ತಾರ. ಅವು ಗಾಬರಿ ಆಗ್ತಾನ. ಇಷ್ಟು ಧೈರ್ಯವಂತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವರು ಕಣ್ಣಲ್ಲಿ ನೀರು ಬರಾಕತ್ತೈತಲ್ಲ ಯಾಕಂತ ಕೇಳ್ತಾನೆ. ಅವ್ರು ಒಂದು ಬುಕ್ ಬರೀತಿರ್ತಾನ, ಬುದ್ಧ ಅಂಡ್ ದಪ್ಪ ಅಂತ ಹೇಳಿ. ಆ ಬುಕ್ ಅನ್ನ ಎಂಡ್ ಮಾಡ್ಬೇಕಾಗಿರ್ತೈತಿ. ಅವಾಗ ನಾನಾಚಂದ್ರ ರತ್ತು ಹೇಳ್ತಾರ, ನಾ ಯಾಕೆ ಅಳಾಗತ್ತಿದ್ದೆ ಅಂತಂದ್ರೆ, ನಾನು ನನ್ನ ಸಮುದಾಯಕ್ಕೆ ಏನೋ ಒಂದು ಕೊಡುಗೆ ಕೊಟ್ಟಿನಿ, ಒಂದು ಏನೋ ಒಂದು ಬಂಡಿ ಇಲ್ಲಿ ಮಠ ತಗೊಂಬಂದ್ ನಿಂಚೀನಿ, ನಾ ದೇಶದೊಳಗೆ ಈ ಬಂಡಿಯನ್ನ ಮುಂದೆ ತಗೊಂಡೋಗಾರ ಯಾರು ಅದಾರೇನಂತೆ ಬಹಳಷ್ಟು ಪರೀಕ್ಷೆ ಮಾಡೀನಿ, ಯಾರೂ ನನಗೆ ಕಾಣಕತ್ತಿಲ್ಲ. ಈ ಬಂಡಿ ಮುಂದೆ ಹೋಗ್ಲಿಲ್ಲ ಅಂದ್ರೂ ಅಷ್ಟೇ, ಈ ಬಂಡಿ ಹಿಂದೆ ಹೋಗ್ಬಾರ್ದು, ಇಲ್ಲೇ ಅಷ್ಟೇ ಇರಬೇಕು. ಈ ಎಲ್ಲಿ ಮಠ ನಾನು ತಗೊಂಬಂದಿನಿ, ಅಲ್ಲಿಂದ ಎಷ್ಟು ತಗೊಂಬಂದಿಟ್ಟಿಲ್ಲ ಅಷ್ಟೇ ಕೆಲಸಗಳನ್ನ ಇಂಪ್ಲಿಮೆಂಟೇಶನ್ ಆದ್ರೂ ನನ್ನ ಸಮುದಾಯ ಈ ದೇಶದಾಗ ಬಹಳಷ್ಟು ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳೀತೈತೆ ಅಂತ ತಿಳ್ಕೊಂಡು ನಾನಾ ಚಂದ್ರ ರತ್ತು ಹತ್ರ ಹೇಳಿದಾರೆ. ಅದಕ್ಕೆ ನಾವು ಬರೀ ಅವರು ಒಂದು ಸಮುದಾಯಕ್ಕೆ ಈ ಸಂವಿಧಾನವನ್ನು ಕೊಟ್ಟಿಲ್ಲ, ಎಲ್ಲಾ ಸಮುದಾಯಗಳಲ್ಲಿ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ.
ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ಮೊದಲು ಅಡಿಗಲ್ಲು ಹಾಕಿದವರು ನಮ್ಮ ಮಾಜಿ ಜನಪ್ರಿಯ ಶಾಸಕರಂತ ಮಹಾದೇವಪ್ಪಣ್ಣ ಯಾದವಾಡ ಅವರು. ಅವರ ಮಾರ್ಗದರ್ಶನದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆ ಬಹಳ ಪ್ರೋತ್ಸಾಹದಾಯಕ ಇದೆ. ಯಾಕಂದ್ರೆ ನಾವು ತಾಲೂಕಿನಲ್ಲಿ ಎಷ್ಟೋ ಜನ ನಮ್ಮ ನಾಯಕರಿದ್ದಾರೆ, ಇಲ್ಲ ಅನ್ನಂಗಿಲ್ಲ, ಆದ್ರೆ ನಮ್ಗೆ ಮಾರ್ಗದರ್ಶನ ನೀಡ್ತಾ ಇದ್ರು. ಆದ್ರೆ ನಮಗೆ ಮುಂದುವರಿಕೆ ಅನುಕೂಲ ಆಗ್ತಾ ಇರ್ಲಿಲ್ಲ. ಆದ್ರೆ ಕೆಲವೇ ವರ್ಷಗಳಲ್ಲಿ ನಮ್ಮ ದಲಿತ ನಾಯಕರ ಬಿ ಆರ್ ದೊಡ್ಡಮನಿ ಇರ್ಬೋದು, ಅದೇ ರೀತಿ ನಮ್ಮ ದಲಿತ ನಾಯಕರು ಬಹಳಷ್ಟು ಜನರು ನಮಗೆ ಪ್ರೋತ್ಸಾಹಧನ ದಾರಿ ಮಾಡಿ ಕೆಲಸ, ಆಮೇಲೆ ನಮ್ಮ ಮಲ್ಲಣ್ಣ ಯಾದವ್ ಅವರು ಕೂಡ, ಅದೇ ರೀತಿ ನನ್ನ ಶೆಟ್ಟಿ ಅಣ್ಣ ಕೂಡ, ಏನು ನಮ್ಮ ಈರಣ್ಣ ಕಲಾವಿದರಿದ್ದಾರೆ, ನಮ್ಮ ಎಲ್ಲರೂ ಕೂಡಿಕೊಂಡು ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ನಮಗೆ ಪ್ರತಿ ವರ್ಷ ಒಂದು ಪ್ರೋತ್ಸಾಹ ನೀಡ್ತಾರೆ. ಅದೇ ರೀತಿ ನಮ್ಮ ಮಾಜಿ ಜನಪ್ರಿಯ ಶಾಸಕರು ಕೂಡ ಇವತ್ತು ಇಲ್ಲಿ ಇಲ್ಲಾಂದ್ರೂ ನಮಗೆ ಮೇಲಿನ ಮೇಲೆ ಅವರ ಆಶೀರ್ವಾದ ಇದ್ದೇ ಇರ್ತದೆ. ಅವರ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ನಮಗೆ ಪ್ರೋತ್ಸಾಹ ಪ್ರೋತ್ಸಾಹ ಮಾಡ್ತಾ ಇರ್ತಾರೆ. ಅದೇ ರೀತಿ ತಾಲೂಕಿನ ಎಲ್ಲ ದಲಿತ ನಾಯಕರು, ಅಲ್ಪಸಂಖ್ಯಾತರು, ಎಲ್ಲ ಸಮಾಜದವರು ನಮಗೆ ಈ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಯಶಸ್ವಿ ಆಗ್ತಾ ಇದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಬಂಧುಗಳೇ, ಸ್ವಾತಂತ್ರ್ಯ ಬರುವುದಕ್ಕಿಂತಲೂ ಮುಂಚೆ ಭಾರತೀಯ ಸಮಾಜದೊಳಗೆ, ಈ ದೇಶದಲ್ಲಿ ನಾಲ್ಕು ಸಾವಿರ ವರ್ಷಗಳಿಂದ ಈ ಭಾರತೀಯ ಸಮಾಜ ಕೆಲವೇ ಕೆಲವರ ಹಿತಾಸಕ್ತಿಗಾಗಿ ಅದನ್ನ ತಮಗೆ ತಿಳಿದಂತೆ ವರ್ಣಾಶ್ರಮ ಧರ್ಮದ ಒಂದು ಶ್ರೇಣಿ ವರ್ಗ ಆದಂತಹ ಸಮಾಜವನ್ನು ನಿರ್ಮಾಣ ಮಾಡಿ ಅವರ ಕಣ್ಣಲ್ಲಿ, ಅವರ ದೃಷ್ಟಿಕೋನದಲ್ಲಿ ಎಲ್ಲ ಸಮುದಾಯದ ಜನ, ಎಲ್ಲ ಬೇರೆ ಬೇರೆ ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ ಆಚರಣೆಗಳ ಒಂದು ಏನಿತ್ತು ಅವು ಎಲ್ಲವೂ ಆ ಎಲ್ಲ ಜನವು ಅವರ ದೃಷ್ಟಿಯೊಳಗ ಪ್ರಾಣಿಗಳಕ್ಕಿಂತಲೂ ಕೀಳವಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಒಂದು ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಸಿಕ್ಕಿದ ಕೆಲವೇ ತಿಂಗಳುಗಳಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಆಮಂತ್ರಣದಿಂದ ಈ ಜವಾಬ್ದಾರಿಯನ್ನ ಬಾಬಾ ಸಾಹೇಬ್ ಕೊಡಬೇಕು, ಸಂವಿಧಾನವನ್ನು ರಚನೆ ಮಾಡಬೇಕು ಅನ್ನುವಂತಹ ಭಾರತದ ಏಕಮೇವ ವ್ಯಕ್ತಿ, ಪ್ರತಿಭಾವಂತ ವ್ಯಕ್ತಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನೆಹರು ಅವರು ಗುರುತಿಸಿ ಆ ಒಂದು ಜವಾಬ್ದಾರಿಯನ್ನ ನಮ್ಮ ಜಗತ್ತು ಕಂಡಂತ ಶ್ರೇಷ್ಠ ಶ್ರೇಷ್ಠ ಕಾನೂನು ತಜ್ಞ, ಜಗತ್ತಿನ ಎಲ್ಲ ಧರ್ಮ ಮತ್ತು ಜಾತಿ ಸಮುದಾಯಗಳ ಅಧ್ಯಯನ ಮಾಡಿದಂಥ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನ ರಚಿಸದೇ ಹೋಗಿದ್ರೆ ನಮ್ಮ ನಿಮ್ಮ ಪಾಡು ಏನಾಗ್ತಿತ್ತು ಅಂತ ನಾವು ಸ್ವಲ್ಪ ಅತ್ಯಂತ ಶಾಂತಿಯಿಂದ ಸ್ಮರಣೆ ಮಾಡಿದರೆ ನಮ್ಮ ಪರಿಸ್ಥಿತಿ ಇವತ್ತು ಇನ್ನೂ ಏನಿರ್ತಿತ್ತು ಅಂತ ಹೇಳ್ಬೋದು.